ಏನ್ ಮಾಡಿದೆ Vanaja Ramani?
Sir, this is Sri Varalakshmi actually. ಅದು ಅಮ್ಮನ ID. This is Shri here. So ನನ್ ಮಗನ್ಗೆ ಇವ್ರ ತರನೇ ಸೇಮ್ ಪ್ರಾಬ್ಲಮ್, ಹೈ ಹೀಟ್ ಇಂದ ತುಂಬಾ ಕೋಲ್ಡ್, ಕಾಫ್, ನೋಸ್ ಬ್ಲಾಕಿಂಗ್ ಅವೆಲ್ಲ ಅಲರ್ಜಿ, ಟ್ರಾನ್ಸಿಷನ್ ಪೀರಿಯಡ್ ಅಲರ್ಜಿ ಇತ್ತು. So I just thought, I wasn't sure, but I thought let him try ಮಾಡೋಣ ಅಂದ್ಬಿಟ್ಟು I just put and said 5 minutes ಆದ್ಮೇಲೆ ನನಗೆ ಹೇಳು, how are you feeling ಅಂತ. He said, "Please thank your Guruji for me. I'm feeling very, very relaxed and cool. I like him."
ಎಲ್ಲಿದ್ದಾನೆ? ಎಲ್ಲಿದ್ದಾನೆ?
ಅಲ್ಲೇ Kavin, Kavin, come here. My Guruji wants to meet you. Come. You can tell,
I am not Guruji, I am just Basava.
<laughs> you can tell your thanks to him actually.
How are you?
Say vanakkam. Do namaste.
Vanakkam.
Vanakkam. How are you now? Feeling better after putting dot? ಹೇಗಾಯ್ತು better?
How are you feeling after you have put the dot?
Very nice.
Where you put the dot?
Cooler.
Where you put the dot? Show. Very good. That is called magical dot. Okay, good. Thank you.
Sir, ಅವನು ನಿಮ್ದು ಇಂದ ಫುಲ್ ಇಂಪ್ರೆಸ್ ಆಗ್ಬಿಟ್ಟು he has taken ಅವ್ನ ಸ್ಕೂಲ್ ಪ್ರಾಜೆಕ್ಟ್ಗೆ ಇಲ್ಲ ಅಂತ ಅವ್ರ ಟೀಚರ್ಗೆ ನಿಮ್ ಬಗ್ಗೆ ಎಲ್ಲ ಕ್ಯಾನ್ವಸ್ ಮಾಡ್ಬಿಟ್ಟು he has prepared this chart. ನಿಮ್ಮಿಂದ ಇಂಪ್ರೆಸ್ ಆಗಿ ಅವನು ತುಂಬಾ ಸಾಂಸ್ಕ್ರಿಟ್ ಅಲ್ಲೆಲ್ಲ ಗೂಗಲ್ ಎಲ್ಲ ಮಾಡಿ he has school ಅಲ್ಲಿ he has taken a special session. He's in sixth standard, 10-year old. So ಅವರೆಲ್ಲ ಬಹಳ ಇಂಪ್ರೆಸ್ ಆಗ್ಬಿಟ್ಟು ಇವನ್ನ ಕೇಳಿದ್ದಕ್ಕೆ ಹೇಳಿದ್ರು, ಹಿಂಗೆ ನಮ್ಮ ಮಮ್ಮಿಗೆ ಒಬ್ರು ಗುರುಜಿ ಇದಾರೆ, ಅವ್ರು ಈ ತರ Holistic healing ಮಾಡ್ತಾರೆ, ನಾವ್ ಮಾಡರ್ನ್ ಸೈನ್ಸ್ ಅನ್ನೋ ಹೆಸರಲ್ಲಿ ಏನೆಲ್ಲ ಕಲಿತೀವಿ, ಆದ್ರೆ ನಮ್ಮ ಏನ್ಷಿಯಂಟ್ ಇಂಡಿಯಾದಲ್ಲಿ ಇಷ್ಟು ಒಳ್ಳೆ ಎನರ್ಜಿ ಮೆಡಿಸಿನ್ ಇದೆ, ನಮ್ಗೆಲ್ಲ ಗೊತ್ತೇ ಇಲ್ಲ. ಈ ತರ ಸರ್ ತುಂಬಾ ಜನರಿಗೆ ಇಂಪ್ರೆಸ್ ಮಾಡಿದ್ದಾರೆ, we should bring this in school ಅಂತೆಲ್ಲ ಹೇಳಿ, ಕಾರ್ಮಲ್ ತೆರಸ ಅಂತ ಕಾನ್ವೆಂಟ್ ಹಗದೂರಲ್ಲಿ, ಆ ಹೆಡ್ ಮಿಸ್ಟ್ರೆಸ್ ಎಲ್ಲ ಬಹಳ ಇಂಪ್ರೆಸ್ ಆಗ್ಬಿಟ್ಟು, ಈ ಮಗು ಇಷ್ಟ್ ಚೆನ್ನಾಗಿ ನಿಮ್ ಸರ್ ಕಲ್ತು, they thought he is going to some class, ಅಷ್ಟು ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ಬಿಟ್ಟಿದ್ದಾನೆ. ಆಮೇಲೆ ಅಲ್ಲಿರೋ ಪೇರೆಂಟ್ಸ್ ಎಲ್ಲ ಇಂಪ್ರೆಸ್ ಆಗಿ ನಿಮ್ ಡೀಟೇಲ್ಸ್ ಎಲ್ಲ ಕೇಳಿ ನನ್ಗೆಲ್ಲ ಬಂದ್ ಕ್ವೆಶ್ಚನ್ ಕೇಳಿ ತುಂಬಾ ಒಂದ್ ಒನ್ ವೀಕ್ ಅದ್ರದ್ದು ಉತಲ್ ಪುತಲ್ ಇತ್ತು full. So he is very happy. He is into all these things. ನಾವು ತುಂಬಾ ಓದಿ ನನಗೆ ಹೇಳ್ತಾನೆ, ನನಗ್ ಟೈಮ್ ಇರೋದಿಲ್ಲ, of course I am continuously busy working on an automated car, but ಅವ್ನು ಹೇಳ್ತಾನೆ, ನೀನು you should do your homework ಅಮ್ಮ, ನಿಮ್ ಸರ್ ಹೇಳಿದ್ದಾರೆ spend 2 hours every day ಅಂತ. I will try to read something for you, you should treat people like him, you should bring a difference ಅಂತೆಲ್ಲ ಹೇಳ್ತಾನೆ. So I feel really happy. ಅವ್ನು ಅಷ್ಟು ಮಾತಾಡಲ್ಲ ನಂತರ, but he said to send his thanks to you. Thank you.
ನೀವ್ ಹೇಳ್ತಾ ಇದ್ರೆ ನನಗ್ ಮಾತ್ ಬರ್ತಾ ಇಲ್ಲ, ನನ್ ಕಣ್ಣಲ್ಲಿ ನೀರ್ ಬರ್ತಾ ಇದೆ. This revolution ಆಗ್ಬೇಕು ಅಂತ ನಾನು 15 ವರ್ಷದಿಂದ ಕಾಯ್ತಾ ಇದ್ದೆ. 10 ವರ್ಷದ ಹುಡುಗ ಇಷ್ಟ್ ಮಾಡ್ತಾನಂದ್ರೆ ನಾವೆಲ್ಲ ಸುಮ್ನೆ ಕುತ್ಕೊಳಕ್ಕಾಗತ್ತಾ? ರಿಯಲಿ ಇವತ್ತು ನಾನ್ ನಿಮ್ಗೆ ಆರ್ಗನ್ ಕ್ಲಾಕ್ದು ಓಪನ್ ಮಾಡ್ಬಿಟ್ಟು ತೋರಿಸ್ದೆ. ಬಟ್ ಅವನು ಆಲ್ರೆಡಿ ಅದನ್ನು ಗೂಗಲ್ ಸರ್ಚ್ ಮಾಡಿ ಪ್ರಾಜೆಕ್ಟ್ ಮಾಡಿದ್ದಾನೆ ಅದ್ರ ಮೇಲೆ. Really great. Unmute ಮಾಡಿ ಮೇಡಮ್.
ಸರ್, ಅವ್ನ್ ದಿನ ಫ್ರೆಂಡ್ಸಿಗೆ ಪಾಯಿಂಟ್ಸ್ ಹೇಳ್ತಾನೆ, ಮನೆಗ್ ಬಂದ್ ವೆರಿಫೈ ಮಾಡ್ಕೊಂಡ್ಬಿಟ್ಟು ಹೇಳ್ತಾನೆ. ಅಂದ್ರೆ ಟ್ರೀಟ್ಮೆಂಟ್ ತರ ಅಲ್ಲ, ಅವ್ನ್ ಹೇಳ್ತಾನೆ ಈ ಆರ್ಗನ್ ಅಲ್ಲಿ ಈ ರೀತಿ ಇದೆ ಏನಾದ್ರೂ. ದಿನ ನನಗೊಂದು ಸ್ನಿಪ್ಪೆಟ್ ತರ ಕೇಳ್ತಾನೆ, ಇವತ್ ಯಾವ್ದಾದ್ರು ಒಂದು ಹೇಳಮ್ಮ, I want to spread so that my friends will know, they can tell their parents ಅಂತ. Dos and don'ts, best practices ಹೇಳಮ್ಮ, ಒನ್ ಆರ್ ಟೂ ಲೈನರ್ಸ್ ಅಂತ. ಒಂದು ಎರಡು ಥಾಟ್ ಫಾರ್ the day ಕೂಡ ಸ್ಕೂಲಲ್ಲಿ ಹೇಳಿದ್ದಾನೆ, ಸಿಸ್ಟರ್ ಹತ್ರ ಸ್ಪೆಷಲ್ ಪರ್ಮಿಷನ್ ಎಲ್ಲ ಕೇಳ್ಕೊಂಡು. So
Really great. So ಈ ಥಾಟ್ ಇಂದಾನೆ ನಾನು ಭೀಮ್ ಅಂತ ಹೆಸರು ಕ್ರಿಯೇಟ್ ಮಾಡಿದ್ದು. ಭೀಮ್ ಅಂದ್ರೆ Basava Health and Energy Education Mission. ಅಂದ್ರೆ ಈ ಎನರ್ಜಿ ಹೆಲ್ತ್ ನಾವೆಲ್ಲ ಏನೆಲ್ಲ ಹೇಳ್ತಾ ಇದೀವಲ್ಲ, we are creating health through energy, not medicine. ಆ ಎನರ್ಜಿ ಹೆಂಗ್ ಕ್ರಿಯೇಟ್ ಮಾಡ್ತಾ ಇದೀವಿ ಅಂದ್ರೆ ಕಲರ್ಸ್ ಇಂದ, ಸೀಡ್ ಇಂದ, ಪ್ರೆಷರ್ ಇಂದ. ಸೊ ನನ್ಗೂ ಒಂದು ಇದು ಕ್ರಿಯೇಟ್ ಮಾಡ್ಬೇಕಂತಿದೆ. ಒಂದ್ ನನ್ನ ಇವಾಗ ಟೋಟಲ್ ಆಗಿ ಒಂದು 700 ಸ್ಟೂಡೆಂಟ್ಸ್ ನ ಟ್ರೈನ್ ಮಾಡಿದ್ದೀನಿ. ನಿಮ್ಮ ಒಂದು 180 ಜನನ ಕಲ್ತ್ಕೊಂಡ್ರೆ ಎಲ್ರ ಜೊತೆ ಒಂದು ಲಿಂಕ್ ಕ್ರಿಯೇಟ್ ಮಾಡ್ಬಿಟ್ಟು, so we are developing one app, Basava Acu Academy ಅಂತೇಳಿ. ಎಲ್ಲಾ TEM students ಅದರಲ್ಲಿ ನಿಮ್ಗೆ ಮೆಂಬರ್ಶಿಪ್ ಸಿಗುತ್ತೆ ಫ್ರೀ ಆಗಿ. So like that, if you want to train any group of people, ಸ್ಕೂಲಲ್ಲಿ, ಕಾಲೇಜಲ್ಲಿ, ಅಪಾರ್ಟ್ಮೆಂಟ್ಸ್ ಅಲ್ಲಿ, so you can do that by collaborating with Basava Acu Academy. Okay, so it's not again you need no need to spend ನಿಮ್ ಟೈಮ್ ಫ್ರೀ ಆಗಿ ಮಾಡೋದು ಬೇಡ. Okay, so you are paid for that. So ನೀವೇನ್ ಕೆಲಸ, ಬಟ್ ಫೈನಲ್ ಇಷ್ಟೇ, ನೀವು ನಾವು ಜಾಯಿನ್ ಮಾಡಿ ಏನಾದ್ರು ಒಂದ್ 100 ಜನಕ್ಕೋ 200 ಜನಕ್ಕೋ ಒಂದು ಅವೇರ್ನೆಸ್ ಮಾಡಿದ್ವಿ, ಏನೋ ಒಂದು ಟ್ರೈನಿಂಗ್ ಮಾಡಿದ್ವಿ ಅಂದ್ರೆ ಅದರಲ್ಲಿ ಒಂದು 10% ಜನ, ಒಂದು 10% ಜನ ಇದನ್ನ ಅಪ್ಲೈ ಮಾಡ್ಕೊಂಡು ಅವ್ರ ಫ್ಯಾಮಿಲೀಸ್ನ ಮೆಡಿಸಿನ್ ಫ್ರೀ ಮಾಡ್ಕೊಂಡ್ರೆ ಸಾಕು. ಓಕೆ, ಸೊ ಒಳ್ಳೇದಾಗ್ಲಿ. Thank you very much. So really great, super ಆಗಿ ಇದು ಮಾಡ್ತಾ ಇದ್ದೀರಾ, ರಿಯಲಿ ವಂಡರ್ಫುಲ್. ಸೊ ನೋಡಿ, ನಾವು ತಗೊಳೋ ಕ್ಲಾಸು ಒಂದು 10 ವರ್ಷದ ಮಕ್ಕಳನ್ನ ಚೇಂಜ್ ಮಾಡ್ತಾ ಇದೆ ಅಂದ್ರೆ ನಾವು ಇದನ್ನ ಇನ್ನೂ ದೊಡ್ಡದಾಗಿ ಮಾಡ.